24ನೆಯ ಭಾಗ ರಾಗ ರಾಗಿಣಿಗಳ ವರ್ಗೀಕರಣ. ಸಂಗೀತ ಉಪನಿಷತ್ ಸಾರೋದಾರ ಈ ಪುಸ್ತಕದಲ್ಲಿ ಸ್ವತಃ ಸೃಷ್ಟಿಯೇ ಪುರುಷ ಹಾಗೂ ಸ್ತ್ರೀ ಅಥವಾ ಗಂಡು ಹಾಗೂ ಹೆಣ್ಣು ಎಂಬ ಭೇದವನ್ನು ಮಾಡಿದೆ. ಪುರುಷನು ಗಂಭೀರ, ವಿಶಾಲತೆ, ಕಠೋರತೆ ಇತ್ಯಾದಿ ಭಾವಗಳ ಪ್ರತೀಕ. ಸ್ತ್ರೀ ಚಂಚಲತೆ, ಸಂಕೋಚ, ಕೋಮಲತೆ ಈ ಭಾವಗಳ ಪ್ರತೀಕ ಆಗಿದ್ದಾಳೆ. ಈ ಆಧಾರದ ಮೇಲೆ ಪುರುಷ ರಾಗ ಹಾಗೂ ಸ್ತ್ರೀ ರಾಗಗಳನ್ನು ಮಾಡಲಾಗಿದೆ. ಇದಕ್ಕೆ ರಾಗ ರಾಗಿಣಿ ಎಂದು ಕರೆಯುತ್ತೇವೆ. ಸಂಗೀತ ದರ್ಪಣವನ್ನು 17ನೇ ಶತಮಾನದಲ್ಲಿ ಪಂಡಿತ ದಾಮೋದರನು ಬರೆದಿದ್ದಾನೆ. ಈ ಪುಸ್ತಕದಲ್ಲಿ ರಾಗ ರಾಗಿಣಿಗಳ ವರ್ಗೀಕರಣವನ್ನು ಮಾಡಲಾಗಿದೆ. ರಾಗ ರಾಗಿಣಿಗಳ ವರ್ಗೀಕರಣದ ಬಗ್ಗೆ ಬೇರೆ ಬೇರೆ ಮತ ಅಂದರೆ ಮಠ ಈ ಅಭಿಪ್ರಾಯಗಳನ್ನು ಇಲ್ಲಿ ಕೊಡಲಾಗಿದೆ. ಸೋಮೇಶ್ವರ ಮಠ, ಹನುಮಾನ ಹಾಗೂ ರಾಗೋರನವ ಮಠಗಳು ತಮ್ಮ ಅಭಿಪ್ರಾಯಗಳನ್ನು ಇಲ್ಲಿ ವ್ಯಕ್ತಪಡಿಸಿವೆ. ಒಂದೊಂದಾಗಿ ನೋಡೋಣ. ಸೋಮೇಶ್ವರ ಮಠ. ಈ ಮಠದ ಪ್ರಕಾರ 6 ರಾಗಗಳು ಇವೆ. ಪ್ರತಿಯೊಂದಕ್ಕೂ ರಾಗಕ್ಕೆ 6 ರಾಗಿಣಿಗಳು ಇವೆ. ಈ ಮಠದ ಅಭಿಪ್ರಾಯದ ಪ್ರಕಾರ ಶಿವ ಹಾಗೂ ಶಕ್ತಿ ಅಂದರೆ ಪಾರ್ವತಿ 6 ರಾಗಗಳನ್ನು ಸೃಷ್ಟಿಸಿದ್ದಾರೆ. ಶಿವನು ತನ್ನ 5 ಮುಖಗಳಿಂದ 5 ರಾಗಗಳನ್ನು ಸೃಷ್ಟಿಸಿದ್ದಾನೆ. ಅವು ಯಾವವೆಂದರೆ ಶ್ರೀ, ವಸಂತ, ಭೈರವ, ಪಂಚಮ ಹಾಗೂ ಮೇಘ. ಪಾರ್ವತಿಯು ಸಹ ನಟನಾರಾಯಣಿ ಎಂಬ ರಾಗವನ್ನು ಸೃಷ್ಟಿಸಿದ್ದಾಳೆ. ಈ ರಾಗಗಳು ತಮ್ಮ ತಮ್ಮ 6 ರಾಗಿಣಿಗಳನ್ನು ಕೆಳಗೆ ತೋರಿಸಿದಂತೆ ಹೊಂದಿವೆ. ಈ ಪುಸ್ತಕದಲ್ಲಿ ಯಾವ ಯಾವ ರಾಗವನ್ನು ಯಾವ ಸಮಯದಲ್ಲಿ ಹಾಡಬೇಕು ಎಂಬುದನ್ನು ತಿಳಿಸಿದ್ದಾರೆ. ರಾಗಗಳ ಹೆಸರು ಶ್ರೀ, ರಾಗಿಣಿಗಳ ಹೆಸರು ಮಾಳವಿ, ತ್ರಿವೇಣಿ, ಗೌರಿ, ಕೇದಾರಿ, ಮಧುಮಾಧವಿ, ಪಹಾಡಿಕ. ರಾಗದ ಹೆಸರು ವಸಂತ, ರಾಗಿಣಿಯ ಹೆಸರು ದೇಶಿ, ದೇವಗಿರಿ, ವರಾಟಿ, ತೋಡಿ, ಲಲಿತಾ, ಹಿಂಡೋಲ. ಭೈರವ ರಾಗ ಭೈರವಿ, ಗುರ್ಜರಿ, ಗುಣಕಾರಿ, ಬಂಗಾಲಿ, ರಾಮಕಲಿ, ಹಿಂದೋಲ ಇವು ರಾಗಿಣಿಗಳು. ಪಂಚಮ ರಾಗದಲ್ಲಿ ವಿಭಾಸ, ಭೋಪಾಲಿ, ಕರ್ನಾಟ, ಬಡಹಾಂಸಿಕ, ಮಾಳಾಶ್ರೀ, ಪಟಮಂಜರಿ ರಾಗಿಣಿಗಳು. ಮೇಘ ರಾಗದಲ್ಲಿ ಮಲ್ಲಾರಿ, ಸೂರಟಿ, ಸಾವೇರಿ, ಕೌಶಿಕೆ, ಗಾಂಧಾರಿ ಹಾಗೂ ಹರಿಶೃಂಗಾರ ರಾಗಿಣಿಗಳು. ನಟನಾರಾಯಣಿ ರಾಗದಲ್ಲಿ ಕಮೌದಿ, ಕಲ್ಯಾಣಿ, ಅಭಾರಿ, ನಾಟಿಕ, ಸಾರಂಗಿ, ನಟು ಹಮೀರ ಈ ರಾಗಿಣಿಗಳು ಇವೆ. ಹನುಮಾನ ಮಠ. ಹನುಮಾನ ಮಠದ ಅಭಿಪ್ರಾಯದ ಪ್ರಕಾರ 6 ರಾಗಗಳು ಇವೆ. ಪ್ರತಿ ಒಂದು ರಾಗಕ್ಕೆ 5 ರಾಗಿಣಿಗಳು ಇವೆ. ಅವು ಯಾವವೆಂದರೆ ಭೈರವ ರಾಗಕ್ಕೆ ಮಧ್ಯಮಾದಿ, ಭೈರವಿ, ಬಂಗಾಳಿ, ವರಾಟ, ಸೌದವಿ. ಕೌಶಿಕ ರಾಗಕ್ಕೆ ತೋಡಿ, ಖಂಬಾವತಿ, ಗೌರಿ, ಗುಣಕಲಿ, ಕಕ್ಕುಭುಜ. ಹಿಂದೋಳ ರಾಗದಲ್ಲಿ ವಳ್ಳವಲಿ, ರಾಮಕಲಿ, ದೇಶಕ, ಪಟಮಂಜರಿ ಹಾಗೂ ಲಲಿತ. ದೀಪಕ್ ರಾಗದಲ್ಲಿ ಕೇದಾರ, ಕಾನಡ, ದೇಸಿ, ಕಮೋದಿ, ನಾಟಕ. ಶ್ರೀ ರಾಗದಲ್ಲಿ ಬಾಸಂತಿ, ಮಾರ್ವ, ಮಾಲಾಶ್ರೀ, ಧನಶ್ರೀ ಹಾಗೂ ಅಸವೇರಿ ರಾಗಿಣಿಗಳು. ಮೇಘ ರಾಗದಲ್ಲಿ ಮಲ್ಲಾರಿ, ದೇಶಕಾರಿ, ಭೋಪಾಲಿ, ಗುರುಜರಿ ಹಾಗೂ ತನಕ ರಾಗಿಣಿಗಳು.
ರಾಗೋರನವ ಮಠ. ಈ ಮಠದ ಅಭಿಪ್ರಾಯದ ಪ್ರಕಾರವೂ ಸಹ 6 ರಾಗಗಳು ಇವೆ. ಪ್ರತಿಯೊಂದಕ್ಕೂ 5 ರಾಗಿಣಿಗಳು ಈಗ ನಾನು ಹೇಳುವುದಂಗೆ ಇದೆ. ರಾಗ ಭೈರವಿ, ರಾಗಿಣಿಗಳು ಬಂಗಾಲಿ, ಗುಣಕಲಿ, ಮಧ್ಯಮಾದಿ, ವಸಂತ ಹಾಗೂ ಧನಶ್ರೀ. ಪಂಚಮ ರಾಗದಲ್ಲಿ ಲಲಿತಾ, ಗುರುಜರಿ, ದೇಶಿ, ವರಾಟಿ, ರಾಮಕಲಿ. ನಟ ರಾಗದಲ್ಲಿ ನಟ ನಾರಾಯಣಿ, ಪೂರ್ವಿ, ಗಾಂಧಾರಿ, ಕಾರ್ನಾಡ ಹಾಗೂ ಕೇದಾರ ರಾಗಿಣಿಗಳು. ಮಲ್ಲಾರ ರಾಗದಲ್ಲಿ ಮೇಘ, ಮಲ್ಲಾರ, ಮಲಕೇಶಿಕ, ಘಟ್, ಪಟಮಂಜರಿ ಹಾಗೂ ಅಸಾವರಿ ರಾಗಿಣಿಗಳು. ಗೌಡ ಮಲ್ಹಾರ ರಾಗದಲ್ಲಿ ಹಿಂಡೋಲ, ತ್ರಿವೇಣಿ, ಆಂದಲಿ, ಗೌರಿ, ಪಟಹಂಸಿ ರಾಗಿಣಿಗಳು ಹಾಗೂ ದೇಶಕ ರಾಗದಲ್ಲಿ ಭೂಪಾಲಿ, ಕಾಂಬೋದಿ, ನಾಠ, ವಲ್ಲವಲ್ಲಿ ಹಾಗೂ ಕೇದಾರಿ ರಾಗಿಣಿಗಳು. ಹೀಗೆ ರಾಗ ರಾಗಿಣಿ ವರ್ಗೀಕರಣ ಮಾಡಲಾಗಿದೆ. ಸೋಮೇಶ್ವರ ಮಠ ಹಾಗೂ ಹನುಮಾನ ಮಠಗಳು ರಾಗ ರಾಗಿಣಿಗಳಿಗೆ ರಾಗ ರಾಗಿಣಿಗಳೆಂದು ಕರೆದಿವೆ. ಆದರೆ ರಾಗೋರನವ ಮಠ ಮಾತ್ರ ರಾಗ ರಾಗಿಣಿಗಳಿಗೆ ರಾಗ ಹಾಗೂ ಆಶ್ರಿತ ರಾಗಗಳು ಅಂದು ಕರೆದಿವೆ. ಸಂಗೀತ ದರ್ಪಣದಲ್ಲಿ ಪಂಡಿತ ದಾಮೋದರನು ಬೇರೆ ಬೇರೆಯವರ ಅಭಿಪ್ರಾಯಗಳನ್ನು ಕೊಟ್ಟಿದ್ದಾನೆ, ಆದರೆ ಸ್ವತಃ ತನ್ನ ಅಭಿಪ್ರಾಯವನ್ನು ಕೊಟ್ಟಿಲ್ಲ. ಈ ಮಠಗಳಲ್ಲಿ ಯಾವುದು ಪ್ರಮುಖವಾದ ಮಠ ಎಂಬುದು ಸ್ಪಷ್ಟಪಡಿಸಿಲ್ಲ. 25ನೇ ಭಾಗ ಓದೋಕೆ ಶುರು ಮಾಡ್ತೀನಿ. ಸಂಗೀತ ಜಗತ್ತಿನಲ್ಲಿ ಗಂಡು ಹೆಣ್ಣು ರಾಗಗಳ ಸಂಸಾರ. ಇದು ಹೆಚ್ಚಿನ ಮಾಹಿತಿಗಾಗಿ. ನಿಸರ್ಗವು ಒಂದು ಸುಂದರ, ಅದ್ಭುತ, ಆಹ್ಲಾದಕರ ಹಾಗೂ ರಮ್ಯವಾದ ಜಗತ್ತು. ನಿಸರ್ಗವು ಒಂದು ತೆರೆದಿಟ್ಟ ಜ್ಞಾನ ಭಂಡಾರದ ಪುಸ್ತಕ. ನಿಸರ್ಗವೆಂಬ ಮಹತ್ವವಾದ ಪುಸ್ತಕದಲ್ಲಿ ಜ್ಞಾನ ಭಂಡಾರವು ನಿಗೂಢವಾಗಿ ಅಡಗಿ ಕುಳಿತಿದೆ. ಅದರಲ್ಲಿ ಸಂಗೀತ, ವಿಜ್ಞಾನ, ಗಣಿತ ಮುಂತಾದ ಎಷ್ಟೋ ವಿಷಯಗಳು ಅಡಕವಾಗಿವೆ. ಯಾರಾದರೂ ಅದನ್ನು ಓದಬಹುದು ಅಥವಾ ಕಂಡುಹಿಡಿಯಬಹುದು. ಅಂತೆಯೇ ನಮ್ಮ ಪೂರ್ವಜರು ಎಷ್ಟೋ ವರ್ಷಗಳ ಕಠಿಣ ಶ್ರಮಪಟ್ಟು ನಿಸರ್ಗದ ಖಜಾನೆಯಿಂದ ರಹಸ್ಯವಾಗಿ ಅಡಗಿ ಕುಳಿತ ಸಂಗೀತ ಸ್ವರಗಳನ್ನು ಹುಡುಕಿ ತೆಗೆದಿದ್ದಾರೆ. ಅದರ ಪ್ರತಿಫಲವೇ ಈ ಹೊತ್ತಿಗೆ ಸಂಗೀತವು ಸಾಗರಾಕಾರವಾಗಿ ಬೆಳೆದು ನಿಂತಿದೆ. ಸಂಗೀತವು ತನ್ನದೇ ಆದ ಇತಿಹಾಸ, ತನ್ನದೇ ಆದ ಜಗತ್ತು, ತನ್ನದೇ ಆದ ವ್ಯಕ್ತಿತ್ವವನ್ನು ಹೊಂದಿದೆ. ಸಂಗೀತಕ್ಕೆ ಕೊನೆ ಎಂಬುದೇ ಇಲ್ಲ. ಸಂಗೀತ ಇತಿಹಾಸದ ಪುಟಗಳನ್ನು ತಿರುವಿ ನೋಡಿ ಅದನ್ನು ಆಳವಾಗಿ ಅಭ್ಯಸಿಸಿದಾಗ ಹೊಸ ಹೊಸ ವಿಚಾರಗಳು ಬೆಳಕಿಗೆ ಬರುತ್ತವೆ. ವಾಸ್ತವಿಕ ಜೀವನದಲ್ಲಿ ಗಂಡು ಹೆಣ್ಣು, ತಂದೆ ತಾಯಿ, ಮಗ ಮಗಳು, ಸೊಸೆ ಇತ್ಯಾದಿಗಳನ್ನು ನೋಡುತ್ತೇವೆ. ಇದರಲ್ಲಿ ಆಶ್ಚರ್ಯ ಪಡುವಂತಹ ಸಂಗತಿ ಯಾವುದೂ ಇಲ್ಲ. ಆದರೆ ಸಂಗೀತದಲ್ಲಿ ಗಂಡು ಹೆಣ್ಣು ರಾಗಗಳು ಇವೆ ಅಂದರೆ ಆಶ್ಚರ್ಯ ಪಡಬೇಕಾಗುತ್ತದೆ. ಶಾಸ್ತ್ರೀಯ ಸಂಗೀತ ಮೂಲತಃ ರಾಗಪ್ರಧಾನವಾಗಿ ಇದೆ. ರಾಗಗಳನ್ನು ಎಣಿಸಲಿಕ್ಕೆ ಬಾರದಷ್ಟು ವಿವಿಧವಾದ ಬೇರೆ ಬೇರೆ ನಮೂನೆಯ ರಾಗಗಳ ರಾಶಿಯೇ ಇದೆ. ಈ ಎಲ್ಲ ರಾಗಗಳನ್ನು ಭಾರತೀಯ ಸಂಗೀತಜ್ಞರು ವರ್ಗೀಕರಿಸಿದ್ದಾರೆ. ಮಾನವರಲ್ಲಿ ಹೇಗೆ ತಂದೆ ತಾಯಿ, ಗಂಡ ಹೆಂಡತಿ, ಮಗ ಪುತ್ರಿ, ಸೊಸೆ, ಅಳಿಯ ಎಂಬ ವಂಶಾವಳಿ ಇದೆಯೋ ಹಾಗೆ ರಾಗಗಳಿಗೂ ಸಹ ವಂಶಾವಳಿ ಇದೆ ಅನ್ನುತ್ತಾರೆ.
ಇವುಗಳಿಗೆ ರಾಗ ರಾಗಿಣಿ ಅಂತ ಕರೆಯುತ್ತಾರೆ. ರಾಗ ಅಂದರೆ ಗಂಡು, ರಾಗಿಣಿ ಅಂದರೆ ಹೆಣ್ಣು, ಅಂದರೆ ರಾಗದ ಪತ್ನಿ. ಹಿರಿಯ ಸಂಗೀತಗಾರರು ಕೆಲವೊಂದು ರಾಗಗಳಲ್ಲಿ ಸ್ತ್ರೀ ರಾಗ ಹಾಗೂ ಪುರುಷ ರಾಗವೆಂದು ತಿಳಿದು ಅದಕ್ಕೆ ರಾಗ ರಾಗಿಣಿ ಪದ್ಧತಿ ಅಂತ ಮಧ್ಯಕಾಲದಲ್ಲಿ ಕರೆದರು. ರಾಗವು ತನ್ನದೇ ಆದ ವಿಶಿಷ್ಟ ಸ್ವರೂಪವನ್ನು ಹೊಂದಿದೆ ಎಂದು ಪ್ರಾಚೀನ ಗ್ರಂಥಗಳಲ್ಲಿ ಉಲ್ಲೇಖಿಸಲ್ಪಟ್ಟಿವೆ. ರಾಗ ರಾಗಿಣಿ ಅವುಗಳ ಪುತ್ರ ಪುತ್ರಿಯರು, ಪುತ್ರ ವಧು ಅಂದರೆ ಸೊಸೆ ಅಳಿಯರ ವರ್ಣನೆ ಗ್ರಂಥಗಳಲ್ಲಿ ದೊರೆಯುತ್ತದೆ. ಸ್ವತಃ ನಿಸರ್ಗವೇ ಸ್ತ್ರೀ ಹಾಗೂ ಪುರುಷ ಎಂಬ ಭೇದವನ್ನು ಮಾಡಿದೆ. ಅಲ್ಲದೆ ಬೇರೆ ಬೇರೆ ಲಕ್ಷಣಗಳನ್ನು ಕೂಡ ಸೃಷ್ಟಿಸಿದೆ. ಪುರುಷನು ಗಂಭೀರ ಕಠೋರ ಭಾವಗಳ ಪ್ರತೀಕ, ಸ್ತ್ರೀ ಚಂಚಲತೆ, ಸಂಕೋಚ, ಕೋಮಲತೆ, ಮೃದುತ್ವ ಭಾವಗಳ ಪ್ರತೀಕ. ಈ ಆಧಾರದ ಮೇಲೆ ಪುರುಷ ರಾಗ ಮತ್ತು ಸ್ತ್ರೀ ರಾಗಗಳನ್ನು ಮಾಡಲಾಗಿದೆ ಎಂದು ತಿಳಿದು ಬಂದಿದೆ. ಮಾಲಕೌಂಸ್, ದರ್ಬಾರಿ ಕನ್ನಡ, ಶ್ರೀ, ಪಂಚಮ, ಬಸಂತ, ಮೇಘ ಇತ್ಯಾದಿ ರಾಗಗಳ ಚಲನವಲನ, ಗಂಭೀರ, ಕಠೋರ ಲಕ್ಷಣಗಳನ್ನು ಹೊಂದಿವೆ. ಇಂತಹ ರಾಗಗಳಿಗೆ ಗಂಡು ರಾಗಗಳು ಅನ್ನುತ್ತಾರೆ. ಮಾಳವಿ, ತ್ರಿವೇಣಿ, ಗೌರಿ, ನೀಲಾಂಬರಿ, ಕಂಭಾವತಿ, ಲಲಿತ ಇತ್ಯಾದಿ ರಾಗಗಳ ಚಲನವಲನ, ಚಂಚಲತೆ, ಸಂಕೋಚ, ಕೋಮಲತೆ, ಮೃದುತ್ವ ಲಕ್ಷಣಗಳನ್ನು ಹೊಂದಿವೆ. ಇಂತಹ ರಾಗಗಳಿಗೆ ಸ್ತ್ರೀ ರಾಗಗಳು ಅನ್ನುತ್ತಾರೆ. ಈ ರಾಗಗಳ ಲಕ್ಷಣಗಳನ್ನು ತಿಳಿದುಕೊಳ್ಳಬೇಕಾದರೆ ಬಹಳ ಅಭ್ಯಾಸ ಹಾಗೂ ಅನುಭವ ಇರಬೇಕು. ಸಂಗೀತ ಜಗತ್ತಿನಲ್ಲಿ ರಾಗಗಳು ತಮ್ಮ ತಮ್ಮ ಪರಿವಾರಗಳನ್ನು ಹೊಂದಿವೆ. ಉದಾಹರಣೆಗೆ ಶ್ರೀ ರಾಗ. ಶ್ರೀ ರಾಗವು ಗಂಡನ ಸ್ಥಾನದಲ್ಲಿದ್ದು ಅದರ ಪತ್ನಿಯರಾಗಿ ಗೌರಿ, ಕೋಲಾಹಲಿ, ಅಂಧಾಲಿ ಇತ್ಯಾದಿ. ಮಕ್ಕಳ ರೂಪದಲ್ಲಿ ಶುದ್ಧ ಗೌಡ, ಕರ್ನಾಟ, ಮಾಳವ ಇತ್ಯಾದಿ. ಸೊಸೆಯಂದಿರ ರೂಪದಲ್ಲಿ ವಡಾಚಿ, ಚೌಳಿ, ಮಧ್ಯಮಾದಿ, ಅರಬ್ಬಿ ರಾಗಿಣಿಗಳು ಇವೆ. ಇದರಂತೆಯೇ ಬಸಂತ, ಪಂಚಮ, ಭೈರವ, ಕೌಶಿಕ, ಮೇಘ ಮುಂತಾದ ರಾಗಗಳು ತಮ್ಮ ತಮ್ಮ ಪರಿವಾರಗಳನ್ನು ಹೊಂದಿವೆ. ಇಂತಹ ಅನೇಕ ಪರಿವಾರಗಳು ಗ್ರಂಥದಲ್ಲಿ ಉಲ್ಲೇಖನೀಯ. 17ನೇ ಶತಮಾನದಲ್ಲಿ ಪಂಡಿತ ದಾಮೋದರ ಎಂಬುವನು ತನ್ನ ಸಂಗೀತ ದರ್ಪಣ ಗ್ರಂಥದಲ್ಲಿ ರಾಗ ರಾಗಿಣಿಗಳನ್ನು ಕುರಿತು ಅನೇಕ ಮಠಗಳ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾನೆ. ಇವೆಲ್ಲವುಗಳನ್ನು ಅಭ್ಯಸಿಸಿದಾಗ ರಾಗ ರಾಗಿಣಿಗಳು ಇವೆ ಎಂದು ಸ್ಪಷ್ಟವಾಗಿ ಗೊತ್ತಾಗುತ್ತದೆ. ಅಷ್ಟೇ ಅಲ್ಲ, ಕೆಲವೊಂದು ರಾಗ ರಾಗಿಣಿಗಳನ್ನು ಗಮನಿಸಿದಾಗ ಬಂಜೆ ರಾಗಗಳು ಕೂಡ ಇವೆ ಅಂತ ತಿಳಿದು ಬರುತ್ತದೆ. ಚತ್ವಾರಿಂಶಚ್ಚತ ರಾಗ ನಿರೂಪಣಂ ಈ ಗ್ರಂಥದ ಪ್ರಕಾರ 10 ಪುರುಷ ರಾಗಗಳು ಇವೆ. ಪ್ರತಿಯೊಂದು ಪುರುಷ ರಾಗಗಳಿಗೆ 5-5 ಪತ್ನಿಯರು ಇದ್ದಾರೆ. ಆದರೆ ಪ್ರತಿಯೊಂದು ರಾಗಕ್ಕೆ ಕೇವಲ 4 ಕುಮಾರರು ಇರುವವರು. ಅಂದ ಮೇಲೆ ಲೇಖಕನ ದೃಷ್ಟಿಯಿಂದ ನೋಡಿದರೆ 5-5 ಸ್ತ್ರೀಯರಲ್ಲಿ ಒಬ್ಬೊಬ್ಬರು ಬಂಜೆ ಅಂತ ಹೇಳದೆ ಗತ್ಯಂತರವೇ ಇಲ್ಲ. ರಾಗ ರಾಗಿಣಿ ಕುರಿತು ಆಳವಾಗಿ ಅಭ್ಯಸಿಸಿದಾಗ ನಪುಂಸಕ ರಾಗಗಳು ಕೂಡ ಇವೆ ಅಂತ ತಿಳಿದು ಬರುತ್ತದೆ. ಆದರೆ ಆ ರಾಗಗಳನ್ನು ಹೆಸರಿಸುವುದು ಸ್ವಲ್ಪ ಕಠಿಣ. ಆದರೆ ಕೆಲವು ವಿದ್ವಾಂಸರು ರಾಗ ರಾಗಿಣಿ ಒಪ್ಪುವುದಿಲ್ಲ, ಇದು ಕೇವಲ ಕಾಲ್ಪನಿಕ. ರಾಗ ರಾಗಿಣಿ ಪದ್ಧತಿಯಲ್ಲಿ ಕೆಲವು ದೊಡ್ಡ ಕೊರತೆ, ಸಂಶಯ, ಸಂದಿಗ್ಧತೆ ಉಂಟು. ರಾಗ ರಾಗಿಣಿ ಕುರಿತು ಉದ್ಭವಿಸುವ ಪ್ರಶ್ನೆಗಳಿಗೆ ಉತ್ತರಿಸುವುದು ಕಠಿಣದ ವಿಷಯ. ಅಂತೆಯೇ ಈ ಆಧುನಿಕ ಕಾಲದಲ್ಲಿ ರಾಗ ರಾಗಿಣಿ ಅಪ್ರಚಲಿತವಾಗಿದೆ, ಸಮಾಪ್ತಿಯಾಗಿದೆ ಅಂತನೂ ಹೇಳಬಹುದು. ಆಧುನಿಕ ಸಂಗೀತ ವಿದ್ವಾಂಸರು ರಾಗ ರಾಗಿಣಿಯ ಪದ್ಧತಿಗೆ ಬಗ್ಗೆ ತಲೆ ಕೆಡಿಸಿಕೊಂಡಿಲ್ಲ.